ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಆರುನೂರ ನಲವತ್ತು ಮಾನ್ಯ ಇಂಧನ ಸಚಿವರಲ್ಲಿ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ರೈತರಿಗೆ ಸೋಲಾರ್ ಚಾಲಿತ ಪಂಪ್ಸೆಟ್ ಸರ್ಕಾರದ ಯೋಜನೆಯಲ್ಲಿ ನಿರ್ವಹಣೆಯಲ್ಲಿ ತೊಂದರೆ ಕುರಿತು ಯಾವುದೇ ದೂರುಗಳು ಬಂದಿಲ್ಲ. ಈಗಾಗಲೇ ಸೋಲಾರ್ ಪ ಸೋಲಾರ್ ಸಂಪರ್ಕ ಯೋಜನೆ ಒಳ್ಳೆಯ ಯೋಜನೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ಆನೆಗಳ ವಿಪರೀತ ಕಾಟದಿಂದ ಸೋಲಾರ್ ಅಳವಡಿಸಿದರೆ ಡ್ಯಾಮೇಜ್ ಆಗಿ ಲಾಸ್ ಆಗುವಂತ ಪರಿಸ್ಥಿತಿ ಆಗ್ತದೆ. ಹಾಗೆ ಮನೆ ಹತ್ತಿರದಲ್ಲಿ ಇದ್ದರೆ ಅದು ತೊಂದರೆ ಇಲ್ಲ, ಆದರೆ ದೂರದಲ್ಲಿ ಇರುವ ಕೆರೆಗಳು ಇದಕ್ಕೆ ಕೊಟ್ಟಾಗ ಆ ಸೋಲಾರ್ ಇದನ್ನ ಡ್ಯಾಮೇಜ್ ಮಾಡಿ ರೈತರಿಗೆ ಲಾಸ್ ಆಗುವಂತ ಪರಿಸ್ಥಿತಿ ಆಗ್ತದೆ. ಮತ್ತೆ ಅನುಪಾತ ಒಂದರಲ್ಲಿ ಕೊಟ್ಟಿದ್ದಾರೆ, ಈಗಾಗಲೇ ನೋಂದಣಿಕೊಂಡು ಮೂಲಸೌಕರ್ಯ ರಚನೆಗೆ ಕಾಯುತ್ತಿರುವ ಅಥವಾ ಹೊಸದಾಗಿ ನೋಂದಣಿ ಪಂಪ್ಸೆಟ್ಗಳು ವಿದ್ಯುತ್ ಜಾಲದಿಂದ ಐನೂರು ಮೀಟರ್ ಹಿಂದೆ ಈಚೆಗೆ ಇದ್ದಲ್ಲಿ ಅಂತ ಹೇಳಿ, ಆದರೆ ಅಂತಹ ಷರತ್ತುಗಳನ್ನು ಸಡಿಲಿಸಿಕೊಳ್ಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ಒತ್ತಾಯ ಮಾಡ್ತೇನೆ. ಹಾಗೆ ಮತ್ತೆ ಅಲ್ಲಿಂದ I P ಸೆಟ್ಗಳಿಗೆ ಮೂಲಸೌಕರ್ಯ ಅಂತ ಹೇಳಿ ಅನುಪಾತ ಎರಡರಲ್ಲಿ ಕೊಟ್ಟಿದ್ದಾರೆ. ಅದನ್ನ ಯಾಕೆ ಅಂತ ಹೇಳಿದ್ರೆ ಹಿಂದಿನ ಏನು ಯಾವ ರೀತಿ ಇತ್ತು ಸರ್ಕಾರ ಅದೇ ರೀತಿಯನ್ನು ಪಾಲಿಸಿ ಮುಂದುವರಿಸಬೇಕು ಅಂತ ಹೇಳಿ ಮಾನ್ಯ ಸಭಾಸದರ ಮುಖಾಂತರ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಜ ಕುಶಾಲಪ್ಪನವರು ಒಂದು ಪ್ರಶ್ನೆ ಅಂತ ಕೇಳಿದ್ದಾರೆ. ತಮಗೆ ಗೊತ್ತಿದೆ ಅಧ್ಯಕ್ಷರೇ, ಸುಮಾರು ಎರಡು ಸಾವಿರದ ನಾಲ್ಕರಿಂದ ಒಂದು ಸರ್ಕಾರ ಒಂದು ನಿರ್ಣಯ ಆ ವರ್ಷಕ್ಕೆ ತಗೊಂಡಿದೆ. ಏನಂತ ಹೇಳಿದ್ರೆ, ಯಾವುದು ಅಕ್ರಮ ಆಗಿ ಹುಕ್ಕು ತಗೊಂಡು ರೈತರು ಮಾಡಿದರೆ ಅವರಿಗೆ ಕೊಡಲಿಕ್ಕೆ ವಿಫಲ ಆಗಿದೆ. ಆದ್ದರಿಂದ ಇಮಿಡಿಯೇಟ್ ಆಗಿ ಅವರ ಹತ್ರದಿಂದ ಸುಮಾರು ಹದಿಮೂರು ಸಾವಿರ ದುಡ್ಡು ಕಟ್ಟಿಸ್ಕೊಂಡು ನಾವು ಅದನ್ನು ಕನೆಕ್ಷನ್ ಕೊಡಿ ಅಂತ ಮಾಡಿದ್ವಿ. ಇಲ್ಲಿ ತನಕ ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ವಿ ಅಕ್ರಮ ಸಕ್ರಮಕ್ಕೆ. ಅದಕ್ಕೆ ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಕಂಡುಹಿಡಬೇಕು ಅಂದ್ಬಿಟ್ಟು ಮೊನ್ನೆ ನಮ್ಮ ಕ್ಯಾಬಿನೆಟ್ ಅಲ್ಲಿ ನಾವು ಒಂದು ಡಿಸಿಷನ್ ತಗೊಂಡ್ವಿ. ಏನಂದ್ರೆ, ಇಲ್ಲಿಯ ತನಕ ಯಾರು ಅಪ್ಲೈ ಮಾಡಿದ್ದಾರೆ, ಅದು ಐವತ್ತು ರೂಪಾಯಿ ಕಟ್ಟಿರ್ಲಿ ಅಥವಾ ಇಪ್ಪತ್ತ ಐದು ಸಾವಿರ ಕಟ್ಟಿರ್ಲಿ, ಅವರಿಗೆಲ್ಲ ಆದ್ಯತೆ ಮೇಲೆ ಕೊಡಬೇಕು ಅಂತ ನಿರ್ಧಾರ ತಗೊಂಡ್ವಿ. ಇನ್ನು ಮುಂದೆ ಬರೋದು ಸಮೇತ ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಬಿಟ್ರೆ, ಅದನ್ನ ಎಲೆಕ್ಟ್ರಿಸಿಟಿ ರೂಲ್ ಕೆ ರೂಲ್ಸ್ ಇದೆ, ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ರೂಲ್ಸ್ ಇದೆ, ಎಸ್ಕಾಮ್ ಅಲ್ಲಿ ರೂಲ್ಸ್ ಇದೆ, ಅದರ ಪ್ರಕಾರ ಮಾಡಿ ಅಂತ ಹೇಳಿದ್ವಿ. ಈಗ ನಮ್ಮ ಹತ್ರ ಪೆಂಡಿಂಗ್ ಇರೋದು ಸಭಾಪತಿಗಳು ನಾಲ್ಕು ಲಕ್ಷದ ಚಿಲ್ಲರೆ ಇದನ್ನ I P ಸೆಟ್ಗಳು ಈಗ ಸಕ್ರಮ ಆಗಬೇಕಾಗಿದೆ. ಮತ್ತೆ ಒಂದು ಲಕ್ಷ ಪ್ರತಿ ವರ್ಷ ಅಪ್ಲಿಕೇಶನ್ಸ್ ಬರ್ತಾ ಇದೆ. ಈ ನಾಲ್ಕು ಲಕ್ಷ ನಮ್ಮಲ್ಲಿ ಇರುವ ಪೆಂಡಿಂಗ್ ಇರೋದು ಸಕ್ರಮ ಮಾಡಬೇಕಾದ್ರೆ ಸುಮಾರು ಎಂಟು ಸಾವಿರದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಬೇಕಾಗ್ತದೆ. ಅದಕ್ಕೆ ಮೊದಲಿಂದ ಏನ್ ಮಾಡಿದಾರೆ ಅಂದ್ರೆ ಕಟ್ ಆಫ್ ಡೇಟ್ ಇತ್ತು, ಆದರೂ ಅದನ್ನ ಕಂಟಿನ್ಯೂ ಆಗಿ ಬರ್ತಾ ಇದೆ. ಅದರಿಂದ ಈಗ ಯಾವ್ದು ಪೆಂಡಿಂಗ್ ಇದೆ, ಯಾವ್ದು ದುಡ್ಡು ಕಟ್ಟಿದ್ದಾರೆ, ಆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಏನೋ ಬರ್ತದೆ. ಅದಕ್ಕೆ ಒಂದು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಮಾಡಲಿಕ್ಕೆ ಈಗ ನಾವೇನು ಮಾಡಿದ್ವಿ ಅಂತ ಹೇಳ್ಬಿಟ್ರೆ ಎರಡು ಸ್ಕೀಮನ್ನು ತಗೊಳ್ತೀವಿ. ಒಂದು ಕುಸುಮ್ ಬಿ ಮತ್ತೆ ಕುಸುಮ್ ಸಿ. ಕುಸುಮ್ ಬಿ ಅಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ರೆ ನಾವೇನು ಹೇಳ್ತಾ ಇದ್ದೀವಿ, ಐನೂರು ಮೀಟರ್ ಒಳಗಡೆ ಇರೋದಕ್ಕೆ ನಾವು ಗ್ರಿಡ್ಡಿಂದಲೇ ಅವರಿಗೆ ಕನೆಕ್ಷನ್ ಕೊಡ್ತೀವಿ, ಐನೂರು ಮೀಟರ್ಗಿಂತ ಒಳಗಡೆ ಇದ್ದರೆ. ಅದಕ್ಕೆ ಒಂದು ಪಂಪ್ ಸೆಟ್ಗಳಿಗೆ ಒಂದೇ ಪಂಪ್ ಸೆಟ್ ಆದ್ರೂ ಸುಮಾರು ಎರಡು ಎರಡೂವರೆ ಲಕ್ಷ ರೂಪಾಯಿ ಬರ್ತದೆ ನಮ್ಮ ಇದಕ್ಕೆ ಎಸ್ಕಾಮಿಗೆ ಕಾಸ್ಟ್ ಆಗ್ತದೆ. ಒಂದು ಎರಡು ಮೂರು ಜನ ಸೇರಿದರೆ ಸ್ವಲ್ಪ ಕಡಿಮೆ ಆಗ್ಬೋದು, ಸ್ವಲ್ಪ ಕಡಿಮೆ ಆಗ್ತದೆ, ಜಾಸ್ತಿ ಆಗೋದಿಲ್ಲ. ಯಾಕಂದ್ರೆ ಬಿಟ್ರೆ ಐನೂರು ಅಂದ್ರೆ ಹತ್ತು ಪೋಲ್ ಹಾಕ್ಬೇಕಾಗ್ತದೆ. ಹತ್ತು ಪೋಲ್ ಹಾಕುವಾಗ ನಲ್ವತ್ತು ಸಾವಿರ ರೂಪಾಯಿ ಬರ್ತದೆ, ಕಂಡಕ್ಟರ್ ಬರ್ತದೆ, ಅದಕ್ಕೆ ಟ್ರಾನ್ಸ್ಫಾರ್ಮರ್ದು ಒಂದು ಟ್ರಾನ್ಸ್ಫಾರ್ಮರ್ಗೆ ಇಪ್ಪತ್ತೈದು ಇದಾದ್ರೆ ಸುಮಾರು ಒಂದು ಲಕ್ಷ ರೂಪಾಯಿ ಬರ್ತದೆ. ಮತ್ತೆ ಪ್ಯಾನೆಲ್ ಬೋರ್ಡು ಅದು ಇದು ಅಂತ ಹೇಳ್ಬಿಟ್ಟು ಸುಮಾರು ಎರಡು ಎರಡೂವರೆ ಲಕ್ಷ ಆಗ್ತದೆ. ಇದನ್ನು ನಾವು ಆದ್ಯತೆ ಮೇಲೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಸರ್ಕಾರ ನಿರ್ಧಾರ ತಗೊಂಡಿದ್ದೀವಿ. ಮತ್ತೆ ಅದರೊಟ್ಟಿಗೆ ಐನೂರು ಮೀಟರ್ಗಿಂತ ಹೊರಗಡೆ ಇರುವವರಿಗೆ ಏನು ಅಂತ ಹೇಳ್ಬಿಟ್ರೆ ಸ್ಟ್ಯಾಂಡ್ ಅಲೋನ್ ಕುಸುಮ್ ಇದರಲ್ಲಿ ಬಿ ಅಲ್ಲಿ ಸ್ಟ್ಯಾಂಡ್ ಅಲೋನ್ ಪಂಪ್ ಸೆಟ್ ಕೊಡ್ಲಿಕ್ಕೆ ನಾವು ನಿರ್ಧಾರ ತೆಗೆದ್ವಿ. ಅದು ಏನಂತ ಹೇಳ್ಬಿಟ್ರೆ ಯಾರು ಐನೂರು ಮೀಟರ್ಗಿಂತ ಹೊರಗಡೆ ಇರುವವರಿಗೆ ನಾವು ಕಾಂಟ್ರಾಕ್ಟರ್ಗಳನ್ನ ಫಿಕ್ಸ್ ಮಾಡಿದ್ವಿ. ಆದ್ರೆ ಆ ಕಾಂಟ್ರಾಕ್ಟರ್ಗಳಿಗೆ ಅವರೇ ಬಂದ್ಬಿಟ್ಟು ಎಲ್ಲ ಮಾಡ್ತಾರೆ. ಯಾವುದು ಇವರು ಬೋರ್ವೆಲ್ ಒಂದಿದೆ ಸಾಕು, ಮೋಟ್ರು ಅವರೇ ಹಾಕ್ತಾರೆ, ಆ ಮೀಟ್ರು ಅವರೇ ಹಾಕ್ತಾರೆ, ಮತ್ತೆ ಎಲ್ಲ ವೈರು ಗೀರು ಎಲ್ಲ ಅವರೇ ಮಾಡ್ತಾರೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಮೊದಲು ಸೆಂಟ್ರಲ್ ಗೌರ್ಮೆಂಟ್ ಮೂವತ್ತು ಪರ್ಸೆಂಟ್ ಇತ್ತು, ಸ್ಟೇಟ್ ಗೌರ್ಮೆಂಟ್ ಮೂವತ್ತು ಪರ್ಸೆಂಟ್ ಇತ್ತು. ಈಗ ಸೆಂಟ್ರಲ್ ಗೌರ್ಮೆಂಟ್ ಮೂವತ್ತು ಪ್ಲಸ್ ಸ್ಟೇಟ್ ಗೌರ್ಮೆಂಟ್ ಐವತ್ತು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಅದು ಸಮೇತ ಟೈಮ್ ಬಾರ್ ಆಗಿತ್ತು. ನಾವು ಹೋಗಿ ಡೆಲ್ಲಿಗೆ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಹೋಗಿನಪ್ಪ, ಅವರು ಎನರ್ಜಿ ಮಿನಿಸ್ಟ್ರು ಭಾರಿ ಒಳ್ಳೆಯವರಿದ್ದರು ಆಗ, ಈಗಲೂ ಒಳ್ಳೆಯವರು ಇರ್ಬೋದು, ನಾನು ಹೋಗ್ಲಿಲ್ಲ ಅವ್ರ ಹತ್ರ. ಈಗ ಅವ್ರು ಈಗಾಗಲೇ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ, ನಮಗೆ ಟೈಮ್ ಕೊಟ್ಟಿದ್ದಾರೆ. ಆದ್ರಿಂದ ರೈತರಿಗೆ ಆದಷ್ಟು ಪಂಪ್ ಇದು ಸ್ಟ್ಯಾಂಡ್ ಅಲೋನ್ ಪಂಪ್ ಸೆಟ್ ತಗೊಂಡ್ರೆ ಅದು ಅವರಿಗೆ ಅನುಕೂಲ ಆಗ್ತದೆ. ಬಾಕಿ ಇರುವವರಿಗೆ ಗ್ರಿಡ್ಡಿಂದ ಐನೂರು ಮೀಟ್ರು ನಾವೇ ಅದನ್ನು ಹಾಕಿಕೊಡುವಂತ ಕೆಲಸ ಮಾಡ್ತೀವಿ ಎಂಬ ಮಾತನ್ನು ಈಗ ಹೇಳಿದೆ.
ಮಾನ್ಯ ಸಚಿವರೇ, ನಂದು ಇದೇನಂತ ಹೇಳಿದ್ರೆ ಎರಡಕ್ಕೂ ಇದು ಕೊಡಿ, ವಿದ್ಯುತ್ ಇದಕ್ಕೂ ಕರೆಂಟುದು ಕೊಡಿ, ಇದು ಸೋಲಾರ್ ಕೊಡಿ ಅಂತ ಎರಡು ಇದನ್ನೇ ಇರ್ಲಿ ಅಂತ ಹೇಳಿ ನನ್ನ ಬೇಡಿಕೆ.
ನಾನು ಒಪ್ಕೊಳ್ತೀನಿ, ತಮಗೂ ಗೊತ್ತಿದೆ. ಯಾಕಂದ್ರೆ ಬಿಟ್ರೆ ಇದಕ್ಕೆ ಈಗಾಗಲೇ ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ, ಆದರೂ ಇದು ಯಾವುದೇ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಈಗ ಈಗ ಫಾರ್ ಎಕ್ಸಾಂಪಲ್ ನಾನು ಹೋಗಿ ಫೀಲ್ಡ್ ಅಲ್ಲಿ ಹೋಗಿದೆ, ಒಂದು ಇದು ತಮ್ಗೆ ಗೊತ್ತಿದೆ, ಕೊಡಗಿನವ್ರು, ನಾನು ಕೊಡಗಿನವ್ರು, ನಮ್ಗೆ ಗೊತ್ತಿದೆ, ಒಬ್ಬರು ದೂರದಲ್ಲಿ ಇರ್ತದೆ ಒಂದು ಪಂಪ್ ಸೆಟ್, ನಾವು ಎಸ್ಟಿಮೇಟ್ ಮಾಡೋದು ನಾವು ಕೆಲವೆಲ್ಲ ನಾಲ್ಕೂರ ಐದು ಲಕ್ಷ ರೂಪಾಯಿ ಆಗ್ತದೆ. ಒಂದೇ ಒಂದು ಬೋರ್ವೆಲ್ ಕೊಡ್ಲಿಕ್ಕೆ ಅಷ್ಟಾಗೋದಿಲ್ಲ, ನಮ್ಮ ಕೈಯಿಂದ ಅಷ್ಟು ಶಕ್ತಿ ಇಲ್ಲ. ಅದಕ್ಕೋಸ್ಕರ ನಾವೇನು ಹೇಳ್ತೀವಿ, ಅಂಥ ಜಾಗದಲ್ಲಿ ನೀವು ಸೋಲಾರ್ ಮಾಡಿ ಅಂತ ಹೇಳ್ತೀವಿ. ಮತ್ತೆ ತಾವು ಹೇಳಿದ ಆನೆ ವಿಚಾರ ಹೇಳ್ದೆ, ನನಗೂ ಗೊತ್ತಿದೆ ಆನೆ ವಿಚಾರ. ಆನೆ ವಿಚಾರ ಎಲ್ಲಿ ಬರುತ್ತೆ? ಫಾರೆಸ್ಟ್ ಪಕ್ಕದಲ್ಲಿ ಜಾಸ್ತಿ ಬರ್ತಾ ಇರೋದು. ಈಗ ಆನೆನ ತಡೆಗಟ್ಟಬೇಕಾದ್ರೆ ನೀವು ಸೋಲಾರ್ ಫೆನ್ಸಿಂಗ್ ಮಾಡ್ಬೇಕೇ ಹೊರತು ಅದರಿಂದ ಏನಾದ್ರು ಮಾಡಿದ್ರೆ ಸ್ವಲ್ಪ ನಿಲ್ತದೆ. ಮತ್ತೆ ಸರ್ಕಾರ ಸಮೇತ ಈಗ ರೈಲ್ವೆ ಇದು ಮಾಡ್ತಾ ಇದ್ದೀವಿ, ಮತ್ತೆ ಇದನ್ನ ಕಡಂಗ ತೆಗೆದಿದ್ದೀವಿ, ಅದನ್ನ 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 ಮಾಡ್ತಾ ಇದೀವಿ, ಎಲ್ಲ ತೆಗ್ತೀವಿ, ಆದಷ್ಟು ಪ್ರಯತ್ನ ಮಾಡ್ತಾ ಇದೀವಿ. ಬಟ್ ಆನೆ ಬರುತ್ತದೆ ಅಂದ್ರೆ ಬಿಟ್ಟು ಸೋಲಾರ್ ಮಾಡೋದಕ್ಕೆ ಯಾರನ್ನ ಅದನ್ನು ಸ್ಟಾಪ್ ಮಾಡೋದಿಲ್ಲ. ಯಾಕಂದ್ರೆ ಆನೆ ಬರೋ ಬರುವ ಜಾಗದಲ್ಲಿ ಯಾವ ಕೃಷಿನೂ ಬೆಳಲಿಕ್ಕೆ ಆಗೋದಿಲ್ಲ. ಅದರಿಂದ ಅದನ್ನ ತಡೆಯಲಿಕ್ಕೆ ಬೇರೆ ಇರ್ತದೆ. ಇದೊಂದು ಒಳ್ಳೆಯ ಯೋಜನೆ, ಆದಷ್ಟು ರೈತರು ಇದರ ಪ್ರಯೋಜನ ತಗೋಬೇಕು ನನ್ನ ಒಂದು ವಿನಂತಿ.
Viswaplus, ಜನಹಿತಕ್ಕಿದು ಜ್ಞಾನದ ಜಾಲ.